ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೃಷ್ಣ ಕಾಣಿಸ್ತಿಲ್ವಾ, ಏನು ಹೇಳ್ತಿದ್ದೀರಾ ಅಂತಾರೆ ಆರತಿ. ಯಾವಾಗಿಂದ ಕಾಣಿಸ್ತಿಲ್ಲ ಅಂತಾಳೆ ರಚನಾ. ಈಗ ಸ್ವಲ್ಪ ಹೊತ್ತಿಗೂ ಮುಂಚೆ ರೂಮಲ್ಲೇ ಇದ್ಲು ರಚನಾ ಅಂತಾರೆ ಲಲಿತಾ. ಇಲ್ಲ, ಇವಳು ಬರಲಿಲ್ಲ ಅಂತಾನೆ ಜೀವ. ಇಲ್ಲೇ ಎಲ್ಲಾದರೂ ಆಟ ಆಡ್ತಿರಬೇಕು ಅಂತಾಳೆ ನಿಧಿ. ಈಗಿನ ಕಾಲನೇ ಸರಿಯಿಲ್ಲ, ಯಾರನ್ನೂ ನಂಬೋ ಹಾಗಿಲ್ಲ, ಹೋಗ್ರಿ ಎಲ್ಲರೂ ಒಂದೊಂದು ಕಡೆ ಹುಡುಕಿ ಅಂತಾರೆ ವಜ್ರೇಶ್ವರಿ. ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಅಯ್ಯೋ ಕೃಷ್ಣ ಅಂತ ಲಲಿತಾ ಹೋಗ್ತಾರೆ. ಆಗ ಶಾಸ್ತ್ರಿ ಬಂದು ಜೀವ ಏನಾಯಿತು ಅಂತಾರೆ. ಕೃಷ್ಣ ಎಲ್ಲೂ ಕಾಣಿಸ್ತಿಲ್ಲ ಸರ್ ಅಂತ ಜೀವ ಅಲ್ಲಿಂದ ಹೋಗ್ತಾನೆ. ಈಚೆ ಜನಾರ್ದನ್ ಕಾರಲ್ಲಿ ಬರ್ತಾ, ಏಯ್ ಜೀವ, ನಿನಗೂ ಕೃಷ್ಣಂಗೂ ಇವತ್ತು ಋಣ ಮುಗೀತು ಕಣೋ, ಇನ್ಯಾವತ್ತೂ ನೀನು ಕೃಷ್ಣನ ಮುಖನ ನೋಡೋ ಹಾಗಿಲ್ಲ, ಅವಳನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇರೋ ನನ್ನನ್ನು ನೀನು ಕಂಡುಹಿಡಿಯೋದಕ್ಕಾಗಲ್ಲ, ನೀನು ಆ ಸೂಪರ್ ಸ್ಟಾರ್ ರಚನನ್ನು ಏನೇ ಇನ್ಫ್ಲೂಯೆನ್ಸ್ ಮಾಡಿ ನನ್ನನ್ನು ಪತ್ತೆ ಹಚ್ಚೋಕೆ ನೋಡಿದ್ರು ನಿಮಗೆ ಚೆಕ್ಮೇಟ್ ಇಡೋಕೆ ಅಲ್ಲಿ ವಜ್ರೇಶ್ವರಿ ಇದ್ದಾಳೆ, ನಿನ್ನ ಕೈನಲ್ಲಿ ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಇವತ್ತಿಗೆ ನಿನ್ನ ಆಟ ಮುಗೀತು ಜೀವ, ನಿನ್ನ ಆಟ ಮುಗೀತು ಅಂತ ನಗ್ತಾ ಶಾಕ್ನಿಂದ ಕಾರನ್ನು ನಿಲ್ಲಿಸ್ತಾರೆ ಜನಾರ್ದನ್. ಆಗ ಜೀವ ಕಾರ್ ಎದುರುಗಡೆ ನಿಂತಿರ್ತಾನೆ. ಕಾರಿಂದ ಇಳಿದು ಕೆಳಗೆ ಬರ್ತಾರೆ ಜನಾರ್ದನ್. ನೀನ್ಯಾಕೋ ರಸ್ತೆಯಲ್ಲಿ ಅಡ್ಡವಾಗಿ ನಿಂತಿದ್ಯಾ ಅಂತಾರೆ. ಸಂಕ್ರಾಂತಿ ಸೆಲೆಬ್ರೇಷನ್ನ ಅರ್ಧದಲ್ಲಿ ಬಿಟ್ಟು ನೀವೆಲ್ಲಿಗೆ ಹೋಗ್ತಿದ್ದೀರಾ ಅಂತಾನೆ ಜೀವ. ನಾನೊಬ್ಬ ದೊಡ್ಡ ಲಾಯರ್, ಎಮರ್ಜೆನ್ಸಿ ಕೇಸ್ಗಳು ಅಂತ ನೂರಾರು ಬರ್ತಿರುತ್ತೆ ನನಗೆ, ಇಷ್ಟಕ್ಕೂ ನಾನು ನಿನಗ್ಯಾಕೆ ಎಕ್ಸ್ಪ್ಲನೇಷನ್ ಕೊಡಬೇಕು, ನಾನು ಅರ್ಜೆಂಟಾಗಿ ಹೋಗೋದಿದೆ, ಸೈಡ್ಗೆ ಹೋಗು ಅಂತಾರೆ ಜನಾರ್ದನ್. ಕೃಷ್ಣ ಮಿಸ್ ಆಗಿದ್ದಾಳೆ, ಅದರಲ್ಲಿ ನಿಮ್ಮ ಕೈವಾಡ ಇಲ್ಲ ತಾನೇ ಅಂತಾನೆ ಜೀವ. ಏನು ಹೇಳ್ತಿದ್ಯಾ ನೀನು, ಒಂದು ಸಣ್ಣ ಮಗುನ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ, ಸಿಕ್ಕದವ್ರ ಮೇಲೆ ಅನುಮಾನನ, ಅವಳು ಅಲ್ಲೆಲ್ಲೋ ಇರಬೇಕು, ಹೋಗಿ ನೋಡು ಅಂತಾರೆ ಜನಾರ್ದನ್. ಸ್ಕೂಲಿಂದಲೇ ಅವಳನ್ನು ಸುಮಾರು ಸರ್ತಿ ಎತ್ತಾಕೊಂಡು ಹೋದ ಮಹಾನುಭಾವರು ನೀವು, ಈಗ ಅವಳು ಕಾಣೆಯಾಗಿದ್ದಾಳೆ ಅಂದರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ರೀಸನ್ ನೀವೇ ಆಗಿರ್ತೀರಾ ಅಂತ ಕಾರಲ್ಲಿ ಮುಂದಿನ ಸೀಟಲ್ಲೆಲ್ಲ ನೋಡ್ತಾ ಹಿಂದೆ ಡಿಕ್ಕಿ ಓಪನ್ ಮಾಡಬೇಕು ಅನ್ನುವಾಗ ಜನಾರ್ದನ್ ಬಂದು, ಏಯ್ ಜೀವ, ಮುಂಚೆ ನಾನು ಕೃಷ್ಣ ಎತ್ಕೊಂಡು ಹೋಗಿದ್ದೆ ಅಂತಂದರೆ ಅದು ಅವಳ ಮೇಲಿನ ಪ್ರೀತಿಗೆ, ಕಿಡ್ನಾಪ್ ಮಾಡೇ ನನ್ನ ಮೊಮ್ಮಗನ ಎತ್ಕೊಂಡು ಹೋಗಬೇಕು ಅಂತಿದ್ರೆ ಅದು ಎಷ್ಟೊತ್ತಿನ ಕೆಲಸನೋ ನನಗೆ, ನಿನ್ನ ಜೊತೆ ಯಾಕೋ ಕೋರ್ಟು ಕಚೇರಿ ಅಂತ ಹೊಡೆದಾಡಬೇಕು, ನಿನಗೆ ಕಾಣಿಸ್ತಿದ್ದಾಳೋ ಏನೋ ಕೃಷ್ಣ, ಏನೋ ದೊಡ್ಡದಾಗಿ ಬಂದ್ಬಿಟ್ಟ ಪೊಲೀಸ್ ಆಫೀಸರ್ ಥರ, ಏಯ್ ಹೋಗ ಅಂತ ಜೀವನ ದೂಡಿ ಕಾರನ್ನು ಸ್ಟಾರ್ಟ್ ಮಾಡ್ಕೊಂಡು ಬರ್ತಾರೆ ಜನಾರ್ದನ್. ಹೇಗೋ ಜೀವನ ಫೂಲ್ ಮಾಡಿಬಿಟ್ಟೆ, ಇನ್ನೂ ಕೃಷ್ಣ ನನಗೇನೆ ಜೀವ, ಇನ್ಮೇಲೆ ನೋಡು ಕೊಡ್ತೀನಿ ನಿನಗೆ ಟಾರ್ಚರ್, ನನ್ನ ಮಗಳು ಮಾಧುರಿನ ಕಳ್ಕೊಂಡು ಅದರ ಫೀಲಿಂಗ್ ಹೇಗಿರುತ್ತೆ ಅಂತ ನಿನಗೆ ಕಂಪ್ಲೀಟಾಗಿ ಎಕ್ಸ್ಪೀರಿಯನ್ಸ್ ಮಾಡಿಸ್ತೀನಿ ಅಂತ ಕೃಷ್ಣಂಗೆ ಎಚ್ಚರ ಆಯಿತಾ ಅನಿಸುತ್ತೆ. ಅವಳಿಗೆ ಮತ್ತೆ ಪ್ರಜ್ಞೆ ತಪ್ಪಿಸಬೇಕು ಅಂತ ಕಾರಿಂದ ಇಳಿದು ಡಿಕ್ಕಿ ಓಪನ್ ಮಾಡಿ ನೋಡುವಾಗ ಅಲ್ಲಿ ಗಿರಿನ ಕೈಕಾಲು ಕಟ್ಟಿ ಪ್ಲಾಸ್ಟರ್ ಬಾಯಿಗೆ ಹಾಕಿ ಮಲಗಿಸಿರ್ತಾರೆ. ಅವನ ಬಾಯಿ ಪ್ಲಾಸ್ಟರ್ನ ತೆಗೆದು, ಗಿರಿ ನೀನ್ಯಾಕೋ ಇಲ್ಲಿ, ಕೃಷ್ಣ ಎಲ್ಲೋ ಅಂತಾರೆ ಜನಾರ್ದನ್. ಆಗ ಜೀವ ಹಿಂದಿನಿಂದ ಬಂದು ಜನಾರ್ದನ್ ಬೆನ್ನ ಮುಟ್ತಾನೆ. ರಚನನ್ನು ಬರ್ತಾಳೆ. ಈಚೆ ನಿಧಿ, ಆರತಿ, ಲಲಿತಾ ಕೃಷ್ಣನ ಹತ್ರ ಕೂತಿರ್ತಾರೆ. ನೋಡಮ್ಮ ಕಳ್ಳಿ, ಯಾರಿಗೂ ಗೊತ್ತಾಗದೇ ಇರೋ ಥರ ಈ ರೂಮಲ್ಲಿ ಬಂದು ಮಲ್ಕೊಂಡು ನಮಗೆಲ್ಲ ಟೆನ್ಷನ್ ಕೊಟ್ಬಿಟ್ಲು ಅಂತಾಳೆ ನಿಧಿ. ನಾನು ಯಾವಾಗ ಇಲ್ಲಿ ಬಂದಿದ್ದೀನಿ ಅಂತಾಳೆ ಕೃಷ್ಣ. ಇದೇ ನೋಡು ಬೇಡ ಅಂತಿರೋದು ಅಂತಾಳೆ ನಿಧಿ. ಇಲ್ಲ ಅಂತ ಅಂತಿದ್ದೀನಲ್ಲ ಅಂತಾಳೆ ಕೃಷ್ಣ. ಹೌದು ಅಂತ ಹೇಳ್ತಿದ್ದೀನಿ ತಾನೇ ಅಂತಾಳೆ ನಿಧಿ. ಇಲ್ಲ ಅಂತಾಳೆ ಕೃಷ್ಣ. ಹೀಗೆ ಇಬ್ಬರು ಇಲ್ಲ ಹೌದು ಇಲ್ಲ ಹೌದು ಅಂತ ವಾದ ಮಾಡ್ಕೋತಾರೆ. ಆರತಿ ಲಲಿತಾ ನಗ್ತಾರೆ. ಆರತಿ ಸ್ವಲ್ಪ ಬಾ ಅಂತ ಲಲಿತಾ ಈಚೆ ಆರತಿನ ಕರ್ಕೊಂಡು ಬಂದು, ಆರತಿ, ಜೀವನ ಮುಖ ನೋಡಿದಾಗೆಲ್ಲ ನಿಮ್ಮ ಮುಖದಲ್ಲಿ ಒಂದು ಚಿಂತೆ ಕಾಣಿಸುತ್ತೆ, ನಿಜ ತಾನೇ? ಆಸ್ತಿ ಅಂತಸ್ತಲ್ಲಿ ಜೀವ ಸ್ವಲ್ಪ ಕಡಿಮೆ ಇರ್ಬೋದು, ಆದರೆ ಪ್ರೀತಿ ಹಂಚೋದ್ರಲ್ಲಿ ಅವ್ರು ಯಾರಿಗೂ ಏನೂ ಕಡಿಮೆ ಇಲ್ಲ. ಅದಕ್ಕೆ ನನ್ನ ಮಗಳು ಮಾಧುರಿನೇ ಸಾಕ್ಷಿ. ಸಾಮಾನ್ಯವಾಗಿ ಗಂಡ ಹೆಂಡ್ತಿನ ಹೆಂಡತಿ ಗಂಡನ ಡಾಮಿನೇಟ್ ಮಾಡೋಕ್ಕೆ ನೋಡ್ತಾರೆ, ಆದರೆ ಒಬ್ಬರನ್ನೊಬ್ಬರು ಸೆಲೆಬ್ರೇಟ್ ಮಾಡ್ಕೊಂಡಿದೆಯಲ್ಲ, ಅದು ಅಪರೂಪದಲ್ಲಿ ಅಪರೂಪ. ಜೀವ ಮಾಧುರಿ ಒಂದು ಅಪರೂಪದ ಜೋಡಿ. ಅವಳಿಗೆ ಜೀವನ ಜೊತೆ ಬಾಳೋ ಯೋಗ ಇರಲಿಲ್ಲ, ಆದರೆ ರಚನಾಗೆ ಆ ಅದೃಷ್ಟ ಇದೆ. ನೀವು ಬೇಕಾದರೆ ನೋಡ್ಕೊಳ್ಳಿ. ರಚನಾನ ತಲೆ ಮೇಲೆ ಹೊತ್ತು ಮೆರೆಸ್ತಾನೆ, ಅವಳಿಗೆ ಬೆಂಗಾವಲಾಗಿ ನಿಂತ್ಕೊಂಡು ಕಾಪಾಡ್ತಾನೆ. ಗಂಡ ಅಂದರೆ ಹೀಗಿರಬೇಕು ಅಂತ ಎಕ್ಸಾಂಪಲ್ ಆಗ್ತಾನೆ ಅವನು. ಮಾಧುರಿ ನೆನಪು ಅವನಿಗೆ ಆ ಮಟ್ಟಿಗೆ ಆವರಿಸ್ಕೊಂಡು ಬಿಟ್ಟಿದೆ. ಒಂಚೂರು ತಾಳ್ಮೆ ಇರಲಿ, ಎಲ್ಲ ಒಳ್ಳೆಯದಾಗುತ್ತೆ, ಅವರಿಬ್ಬರು ಆದರ್ಶ ದಂಪತಿಗಳಾಗ್ತಾರೆ ಅಂತಾರೆ ಲಲಿತಾ. ಇವರಿಗೆ ಮದುವೆ ಆಗಿಲ್ಲ ಅನ್ನೋ ವಿಷಯ ಹೇಳೋಕ್ಕೂ ಆಗದೆ ಇಟ್ಕೊಳ್ಳೋಕ್ಕೂ ಆಗದೆ ಒದ್ದಾಡ್ತಿದ್ದೀನಿ ದೇವರೇ, ಇದಕ್ಕೆ ನೀನೇ ಒಂದು ದಾರಿ ತೋರಿಸ್ಬೇಕಪ್ಪ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ ಆರತಿ. ಈಚೆ ರಚನಾ ಗಿರಿನ ನೋಡಿ, ಪಾಪ ತುಂಬ ಡಿಸಪಾಯಿಂಟ್ ಆಯಿತು ಅನಿಸುತ್ತೆ ನಿಮಗೆ, ನೀವು ಇದ್ದಕ್ಕಿದ್ದ ಹಾಗೆ ಮನೆಗೆ ಬಂದು ನಯ ವಿನಯ ತೋರಿಸ್ತಾ ಸಂಕ್ರಾಂತಿಗೆ ಕರೆದಾಗಲೇ ನನಗೂ ಜೀವಾಗೂ ಡೌಟ್ ಇತ್ತು, ಈ ಥರದ್ದು ಒಂದು ನಡೆದೇ ನಡೆಯುತ್ತೆ, ನಾವು ಅಲರ್ಟ್ ಆಗಿರಬೇಕು ಅಂತ. ನಮ್ಮ ಎಕ್ಸ್ಪೆಕ್ಟೇಷನ್ನ ಒಂಚೂರು ಕ್ರಾಸ್ ಮಾಡಿಲ್ಲ ನೀವು ಅಂತಾಳೆ ರಚನಾ. ಹೌದು, ನಿಮ್ಗೊಂದು ಪಾಠ ಕಲಿಸ್ಬೇಕು ಅಂತಲೇ ನಾನು ಈ ಸಂಕ್ರಾಂತಿ ವೇದಿಕೆನ ಆಯ್ಕೆ ಮಾಡ್ಕೊಂಡಿದ್ದು. ಏನೀಗ ಅಂತ ಜನಾರ್ದನ್ ರಚನಾ ಮೇಲೆ ಹೋಗಬೇಕು ಅನ್ನುವಾಗ ಅವನ್ ಅವರನ್ನು ತಡೆದು, ಹೆಂಗಸ್ರ ಮೇಲೆ ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋದು ಬಿಟ್ಟು ಇನ್ನೇನು ಬರಲ್ಲ ನಿಮಗೆ ಅಂತಾನೆ ಜೀವ. ಏಯ್ ಜೀವ ಅಂತಾರೆ ಜನಾರ್ದನ್, ಅರ್ಚಬೇಡ, ನೀನೆಂಥ ಖತರ್ನಾಕ್ ಅಂತ ನನಗೊತ್ತು, ಅದಕ್ಕೆ ನೀನು ಬಂದು ಒಂದು ಹೆಜ್ಜೆ ಮುಂದೆ ಇಟ್ಟರೆ ನಿನಗಿಂತ ಹತ್ತು ಹೆಜ್ಜೆ ನಾವು ಮುಂದಿದ್ವಿ ಅಂತಾನೆ ಜೀವ. ಗಿರಿ ಕಾರಲ್ಲಿ ಕೃಷ್ಣನ ಮಲಗಿಸಿ ಜನಾರ್ದನ್ ಹತ್ರ ಫೋನಲ್ಲಿ ಮಾತಾಡಿ ವಾಪಸ್ ಬರುವಾಗ ಜೀವ ಬಂದು ಅವನ ತಲೆಗೆ ಕೋಲಿಂದ ಹೊಡಿತಾನೆ. ಆಗ ಅವನು ಬೀಳ್ತಾನೆ. ರಚನಾ ಬಂದು ಡಿಕ್ಕಿ ಓಪನ್ ಮಾಡಿ ಮಲಗಿರೋ ಕೃಷ್ಣನ ಎತ್ಕೊಂಡು ಮುತ್ತು ಕೊಡ್ತಾಳೆ. ನಂತರ ಕೃಷ್ಣನ ಜಾಗದಲ್ಲಿ ಗಿರಿನ ಮಲಗಿಸಿರ್ತಾನೆ ಜೀವ. ಇದನ್ನೆಲ್ಲ ಜನಾರ್ದನ್ಗೆ ಹೇಳ್ತಾನೆ ಜೀವ. ಕೇಸನ್ನು ನ್ಯಾಯವಾಗಿ ಗೆಲ್ಲೋ ತಾಕತ್ತಿಲ್ಲ ಅಂತ ಹೀಗೆಲ್ಲ ಮಾಡ್ತೀರೇನ್ರಿ, ಸ್ವಲ್ಪನೂ ನಾಚಿಕೆ ಆಗಲ್ವಾ ನಿಮ್ಮ ಜನ್ಮಕ್ಕೆ ಅಂತಾಳೆ ರಚನಾ. ನಾಚಿಕೆ ಆಗಬೇಕಾಗಿರೋದು ನಿಮ್ಮ ಜನ್ಮಗಳಿಗೆ. ನಾನು ಗೆಲ್ತಾ ಇದ್ದಿದ್ದ ಕೇಸನ್ನು ನೀ ಹಾಳು ಮಾಡಿದೆ. ಆ ಕೌನ್ಸಿಲರ್ ಶಾಸ್ತ್ರಿಗಳು ನಿಮ್ಮ ಪರವಾಗಿದ್ದಾರೆ, ಯಾರೂ ನನ್ನ ಮಾತು ಕೇಳಲ್ಲ, ಅದಕ್ಕೆ ನಿಮ್ಮ ಥರ ಮೋಸದ ದಾರಿ ಹಿಡಿದೆ. ನಾನು ಕೃಷ್ಣನ ಕಿಡ್ನಾಪ್ ಮಾಡೋ ಪ್ಲಾನ್ ಮಾಡಿದೆ. ಐದು ನಿಮಿಷ ತಡ ಮಾಡಿದಿದ್ರೆ ನಾನು ಅಮೇರಿಕಾದಲ್ಲೋ ಆಸ್ಟ್ರೇಲಿಯಾದಲ್ಲೋ ಹೋಗಿ ಸೆಟಲ್ ಆಗ್ತಿದ್ದೆ. ಜೀವಮಾನದಲ್ಲಿ ನೀನು ಯಾವತ್ತೂ ಕೃಷ್ಣನ ಮುಖ ನೋಡದೇ ಇರೋ ಹಾಗೆ ಮಾಡ್ತಿದ್ದೆ. ಏನು ಮಾಡೋದು, ಅದೃಷ್ಟ ಅನ್ನೋದು ನಿಮ್ಮ ಕಡೆಗಿದೆ ಅಂತಾರೆ ಜನಾರ್ದನ್. ಆಗ ಜೀವ ರಚನಾ ಜೋರಾಗಿ ನಗ್ತಾರೆ. ಯಾಕ್ರಿ ನಗ್ತಿದ್ದೀರಾ, ನನ್ನ ಪರಿಸ್ಥಿತಿ ನೋಡಿದರೆ ನಗು ಬರುತ್ತಾ ನಿಮಗೆ ಅಂತಾರೆ ಜನಾರ್ದನ್. ನಗು ಬರ್ತಿಲ್ಲ, ಅಯ್ಯೋ ಪಾಪ ಅನ್ನಿಸ್ತಿದೆ, ಈ ವಯಸ್ಸಲ್ಲಿ ಮೆಂಟಲ್ ಬ್ಯಾಲೆನ್ಸ್ ಕಳ್ಕೊಂಡ್ರಲ್ಲ ಅಂತ ಅನುಕಂಪ ಬರ್ತಿದೆ ಅಂತಾಳೆ ರಚನಾ. ಆಗ ಜೀವ ಶಾಸ್ತ್ರಿಗಳೇ ಅಂತಾರೆ. ಅವ್ರು ಬರ್ತಾರೆ. ನಿಮ್ಮೆಲ್ಲ ಕನ್ಫೆಷನ್ಸ್ನ ರೆಕಾರ್ಡ್ ಆಗಿದೆ ಜನಾರ್ದನ್, ನಿಮ್ಮ ಇನ್ನು ನೀವು ನಿಮ್ಮನ್ನು ಪೊಲೀಸರಿಗೆ ಒಪ್ಸೋದೇ ಬಾಕಿ ಉಳಿದಿರೋದು ಅಂತಾರೆ ಶಾಸ್ತ್ರಿಗಳು. ಸರ್, ಕೇಸ್ ಎಲ್ಲ ಬೇಡ, ಬಿಟ್ಬಿಡಿ ಅಂತಾನೆ ಜೀವ. ಇಂಥ ಕ್ರಿಮಿನಲ್ಸ್ನ ಹಾಗೆ ಓಡಾಡೋಕ್ಕೂ ಬಿಡಬಾರ್ದು ಜೀವ ಅಂತಾರೆ ಶಾಸ್ತ್ರಿ. ನಾನು ಇವರನ್ನು ಬಿಡ್ತಾ ಇರೋದು ಲಲಿತಾ ಅವರನ್ನು ನೋಡಿಕೊಂಡು ಸರ್ ಅಂತಾನೆ ಜೀವ. ರೀ ಜನಾರ್ದನ್, ಇನ್ಮೇಲೆ ಕೃಷ್ಣ ಜೀವ ರಚನಾ ಜೊತೆನೇ ಇರ್ತಾರೆ.
ಏನಾದರೂ ಕಿತಾಪತಿ ಮಾಡೋಕೆ ನೋಡಿದರೆ ನಾನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಾನು ಆಗಾಗ ಬರ್ತೀನಿ. ನೀವಿಬ್ಬರು ಓಕೆ ಅನ್ನಿಸಿದಾಗ ಕೋರ್ಟ್ಗೆ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡ್ತೀನಿ. ಅಲ್ಲಿವರೆಗೂ ನೀವಿಬ್ಬರು ನನ್ನ ಸೂಪರ್ವಿಷನಲ್ಲೇ ಇರ್ತೀರಾ ಅಂತಾರೆ ಶಾಸ್ತ್ರಿ. ಈಚೆ ಜೀವ ಕೃಷ್ಣನ ಎತ್ಕೊಂಡಿರ್ತಾರೆ. ಲಲಿತಾ ಅಳ್ತಾ, ನನ್ನ ಗಂಡ ಕ್ರಿಮಿನಲ್ ಆಗೋದ್ರ ಜೀವ, ನಿನ್ನ ಮೇಲಿನ ದ್ವೇಷ ಅವರನ್ನು ಇಷ್ಟು ನೀಚ ಮಟ್ಟಕ್ಕೆ ಇಳಿಸ್ಬಿಡ್ತಾ, ಅವ್ರ ಪರವಾಗಿ ನನ್ನ ಕ್ಷಮಿಸ್ಬಿಡು ಜೀವ. ಕೃಷ್ಣ ಪುಟ್ಟ, ಇದರಲ್ಲಿ ನಂದೆಲ್ಲೂ ತಪ್ಪಿಲ್ಲ ಕಣೆ ಅಂತ ಕೃಷ್ಣನ ಕಾಲನ್ನು ಹಿಡ್ಕೋತಾರೆ. ಬಿಡಿ ಅಮ್ಮ ಬಿಡಿ ಅಂತಾನೆ ಜೀವ. ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ಅಂತಾಳೆ ರಚನಾ. ನೀವು ಯಾವತ್ತೂ ನನ್ನ ಮಗ ಅಂತ ಕರೆದ್ರು ಅವತ್ತಿಂದ ನಿಮ್ಮನ್ನು ತಾಯಿಯಾಗಿ ನೋಡ್ತಿದ್ದೀನಿ. ಮುಂಚೆ ನಿಮಗೆ ನನ್ನ ಮೇಲೆ ಏನು ಅಧಿಕಾರ ಇತ್ತೋ ಇನ್ನು ಮುಂದೆನೂ ಇರುತ್ತೆ. ನೀವು ಯಾವಾಗ ಬೇಕಿದ್ರೂ ನಮ್ಮ ಮನೆಗೆ ಬಂದು ಕೃಷ್ಣನ ಜೊತೆ ಕಾಲ ಕಳಿಬೋದು. ಅವಳು ಯಾವ ಕಾಲಕ್ಕೂ ಕೃಷ್ಣ ನಿಮ್ಮ ಮಗಳೇ ಅಂತಾನೆ ಜೀವ. ಅಜ್ಜಿ ಅಳಬೇಡಿ, ತಾತ ಸರಿಯಿಲ್ಲ, ಅವ್ರ ಜೊತೆ ಟೂ ಬಿಡಿ ಅಂತಾಳೆ ಕೃಷ್ಣ. ಆಗ ಲಲಿತಾ ಮೂರು ಜನರನ್ನು ತಪ್ಕೋತಾರೆ. ಈಚೆ ನಿಹಾರಿಕಾ, ನನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು, ಇರಲಿ, ಅವ್ರ ಗಂಡ ಹೆಂಡತಿ ಅಲ್ಲ ಅನ್ನೋದು ಕನ್ಫರ್ಮ್ ಆಯ್ತಲ್ಲ, ಇನ್ನೂ ನಾನು ಆಟ ಆಡ್ಕೋತೀನಿ ಅಂತಾಳೆ. ಆಗ ಅಲ್ಲಿ ವಜ್ರೇಶ್ವರಿ ಬಂದು, ರಚನಾ ಶಾರ್ಟ್ ಡ್ರೆಸ್, ವೆಯ್ಟರ್ ಜೀವ, ತಾಳಿಶಾಸ್ತ್ರದ ವಿಡಿಯೋ ಅಪ್ಲೋಡ್, ಇವತ್ತು ನನಗೆ ಗೊತ್ತಿಲ್ಲದಂಗೆ ಏನೇನೋ ವಿಷಯಗಳು ನಡೀತಿದೆ, ಇದ್ರ ಹಿಂದಿರೋ ಬ್ರೈನ್ ಯಾರು ನಿಂದ ಅಂತಾಳೆ. ಇಲ್ಲ ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ಇಲ್ಲದೆ ಇದ್ದರೆ ಎಷ್ಟು ಒಳ್ಳೆಯದು, ನನ್ನ ಮೀರಿ ನವರಂಗಿ ಆಟ ಆಡದೆ ಅನ್ಕೋ ನಿಹಾರಿಕಾ ಅನ್ನೋಳು ಈ ಮನೇಲಿ ಇದ್ಲು, ಆಮೇಲೆ ಏನಾದ್ಲು ಅಂತ ಜನ ಮಾತಾಡ್ಕೊಳ್ಳೋ ಥರ ಮಾಡಿಬಿಡ್ತೀನಿ ಅಂತಾಳೆ ವಜ್ರೇಶ್ವರಿ. ದೊಡ್ಡಮ್ಮ ನಾನೇನಿದ್ರು ನಿಮಗೆ ಹೇಳೇ ಮಾಡ್ತೀನಿ, ಇದಕ್ಕೆಲ್ಲ ನಾನು ಕಾರಣ ಅಲ್ಲ ದೊಡ್ಡಮ್ಮ. ತಾಳಿಶಾಸ್ತ್ರದ ದಿನ ನಾನು ನಿಮ್ಮ ಮೇಲೆ ಬಿದ್ದು, ನೀವು ಕುಂಕುಮ ತಟ್ಟೆ ಮೇಲೆ ಬಿದ್ದು ಎಲ್ಲ ಗಜಿಬಿಜಿ ಆಗೋಯ್ತಲ್ಲ, ಹಾಗಿರುವಾಗ ವಿಡಿಯೋನ ನಾನು ಹೇಗೆ ಮಾಡೋಕ್ಕೆ ಸಾಧ್ಯ ಅಂತಾಳೆ ನಿಹಾರಿಕಾ. ಅದು ಹೌದು, ಹಾಗಿದ್ರೆ ಆ ವಿಡಿಯೋ ಶೂಟ್ ಮಾಡಿದ್ಯಾರು, ಅದನ್ನು ಇಲ್ಲಿ ಪ್ಲೇ ಮಾಡಿದ್ಯಾರು ಅಂತಾಳೆ ವಜ್ರೇಶ್ವರಿ. ಆಗ ತೇಜ ಓಡಿ ಬಂದು, ಅತ್ತಿಗೆ ವಿಷಯ ಗೊತ್ತಾಯ್ತಾ, ಜನಾರ್ದನ್ ಕೃಷ್ಣನ ಕಿಡ್ನಾಪ್ ಮಾಡೋಕೆ ಹೋಗಿ ಸಿಕ್ಕಾಕೊಂಡಂತೆ, ಅವನು ಈವೆಂಟ್ ಪ್ಲ್ಯಾನ್ ಮಾಡಿದ್ದೆ ಅದಕ್ಕಂತೆ ಅಂತಾನೆ. ನಿಮಗೆ ಅವ್ರ ಪ್ಲ್ಯಾನ್ ಮೊದಲೇ ಗೊತ್ತಿತ್ತಾ ಅಂತಾನೆ. ಆದರೆ ವಜ್ರೇಶ್ವರಿ ಏನು ಮಾತಾಡದೆ ಸ್ಮೈಲ್ ಮಾಡಿ ಹೋಗ್ತಾಳೆ. ಈಚೆ ಬಾಲ ಜೀವನ ಹತ್ರ, ಅಂದ್ಕೊಂಡೆ ಆ ಯಪ್ಪ ಸಂಕ್ರಾಂತಿ ಹಬ್ಬಕ್ಕೆ ಕರೆದಾಗಲೇ ಗೊತ್ತಾಯಿತು ಈ ಥರ ಏನೋ ಪ್ಲ್ಯಾನ್ ಮಾಡಿರ್ತಾನೆ ಅಂತ ಅಂತಾನೆ. ರಚನಾ ನಮ್ಮನ್ನು ಅಲರ್ಟ್ ಮಾಡಿದ್ದಕ್ಕೆ ನಮ್ಮ ಕೈಗೆ ಸಿಕ್ಕಿದ್ಲು ಕೃಷ್ಣ, ಇಲ್ಲ ಅಂದಿದ್ರೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ಲು ಅಂತಾನೆ ಜೀವ. ಅವನು ಪೊಲೀಸರಿಗೆ ಒಪ್ಪಿಸಬೇಕಾಗಿತ್ತು ಅಂತಾನೆ ಬಾಲ. ನಿಮ್ಮ ತಾಯಿ ನೋಡಿ ಸುಮ್ಮನಾದೆ, ಮಗಳು ಇಲ್ಲ ಮಗನೂ ಇಲ್ಲ, ಜೊತೆಗೆ ಈ ಗಂಡನೂ ಜೈಲಿಗೆ ಹೋದರೆ ಅವ್ರ ಪರಿಸ್ಥಿತಿ ಏನಾಗಬೇಡ ಅಂತಾನೆ ಜೀವ. ಇವತ್ತಿನ ದಿನಾನೇ ಸರಿ ಇಲ್ಲ, ಎಲ್ಲ ಎಡವಟ್ಗಳೇ ಅಂತಾನೆ ಬಾಲ. ಅಂಥದ್ದೇನಾಯಿತು ನಿನಗೆ, ಮನೇಲಿ ಆರಾಮಾಗಿದ್ದೆ ತಾನೆ ಅಂತಾನೆ ಜೀವ. ಛೇ, ಅಪ್ಪನ ನೆನೆಸ್ಕೊಂಡು ಹೇಳಿದೆ ಕಣೋ ಜೀವ, ವಜ್ರೇಶ್ವರಿ ವಿಷಯ ಹೇಳೋದು ಬೇಡ, ರಚನಾಗೆ ಹೇಳೋದು ಬೆಟರ್ ಅಂತ ಯೋಚನೆ ಮಾಡ್ತಾನೆ ಬಾಲ. ಈಗ ನಡೆದಿರೋದ್ರ ಎಲ್ಲದರ ಹಿಂದೆ ಜನಾರ್ದನ್ ಜೊತೆಗೆ ವಜ್ರೇಶ್ವರಿ ಇನ್ವಾಲ್ವ್ಮೆಂಟ್ ಇದೆ, ಅವಕಾಶ ಸಿಕ್ಕಿದ್ರೆ ಆ ಯಮ್ಮಂಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಜೀವ ಯೋಚನೆ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.